ಹಾಯ್, ನಾನು ನಿಮ್ಮ ಅಂಜಲಿ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ನಿಮಗೆ ಮನರಂಜನೆ ಕೊಡುತ್ತದೆ. ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಕತೆಗೆ ಹೋಗೋಣ ಬನ್ನಿ. ಹಾಯ್ ಗೆಳೆಯರೇ, ನಾನು ಕಲ್ಲೇಶ್. ನಾನು ರಾಯಚೂರು ಜಿಲ್ಲೆಯ ಸಮೀಪದ ಒಂದು ಹಳ್ಳಿ ಒಂದರಲ್ಲಿ ನಾನು ವಾಸವಾಗಿದ್ದೇನೆ. ನಾನು ನಿಮಗೆ ನನ್ನ ಜೀವನದಲ್ಲಿ ನಡೆದ ಮೊದಲ ಸಂತೋಷದ ಘಟನೆಯ ಅನುಭವವನ್ನು ಹೇಳಬಯಸುತ್ತೇನೆ. ಎಲ್ಲರೂ ನನ್ನ ಅನುಭವವನ್ನು ಕೇಳಿದ ನಂತರ ತಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಈಗ ನಾವು ಕತೆಗೆ ಬರೋಣ. ನಾನು ಈಗ ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಮುಗಿಸಿ ಮಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಈ ಘಟನೆ ನಾನು ಡಿಗ್ರಿ ಓದುವಾಗ ನಡೆದ ಘಟನೆ. ನಾನು ರಜೆಗೆಂದು ನಮ್ಮ ಹಳ್ಳಿಗೆ ಹೋಗಿದ್ದ ಆಗ ನನ್ನ ಮಾವನ ಮಗನ ಜೊತೆ ಸೇರಿ ಊರು ಸುತ್ತುತ್ತಿದ್ದೆ. ನಮ್ಮ ಮನೆಗೆ ಪ್ರತಿದಿನ ಮುಂಜಾನೆ ಹಾಲು ತರಲು ನಮ್ಮ ಪಕ್ಕದ ಓಣಿಗೆ ಹೋಗಬೇಕಾಗಿತ್ತು. ರಜೆಗೆಂದು ಊರಿಗೆ ಹೋದಾಗ ನಾನೇ ಹೋಗಿ ಹಾಲು ತರುತ್ತಿದ್ದೆ. ಹಾಗೆ ಒಂದು ದಿನ ಹಾಲು ತರಬೇಕಾದರೆ ನಮ್ಮ ಪಕ್ಕದ ಓಣಿಯ ಸ್ವಲ್ಪ ದೂರದಲ್ಲಿ ಒಂದು ಒಂಟಿ ಮನೆ ಇತ್ತು. ಅದು ನನ್ನ ಸ್ನೇಹಿತನ ಮನೆ. ಅವನು ಒಂದು ವರ್ಷದ ಹಿಂದೆ ತಿರುಗಿ ಹೋಗಿದ್ದ. ಅವನಿಗೆ 2 ವರ್ಷದ ಹಿಂದೆ ಮದುವೆಯಾಗಿ ಆಗಿತ್ತು. ಅವನ ಮನೆಯಾಕೆ ಅಲ್ಲಿ ಅವನ ಅಮ್ಮನ ಜೊತೆ ಒಬ್ಬಳೇ ವಾಸವಾಗಿದ್ದಳು. ಅವಳು ದಿನ ನನ್ನ ನೋಡುತ್ತಿದ್ದಳು. ಅವಳ ಹೆಸರು ಕುಸುಮ. ಆಕೆಯು ನೋಡೋಕೆ ಸುಂದರವಾಗಿ ಇದ್ಲು. ನೋಡಿದ್ರೆ ಎಂತ ಗಂಡಸಿಗೂ ಅವರ ತಮ್ಮ ಎದ್ದು ಎದ್ದು ಕುಣಿಯುತ್ತಿದ್ದ. ನಾನು ಅವಳ ಸೌಂದರ್ಯಕ್ಕೆ ಮನಸ್ಸುತ್ತೇನು. ಅವಳು ನನ್ನ ಕಂಡು ಸಣ್ಣಗೆ ಒಂದು ಮುಗುಳಿನಗೆ ಬಿರುತ್ತಿದ್ದಳು. ನನಗೆ ಆಕೆಯನ್ನು ಮಾತನಾಡಿಸಬೇಕು ಎಂದು ಆಸೆಯಾಗುತ್ತಿತ್ತು. ಆದರೆ ಅದಕ್ಕೆ ಸರಿಯಾದ ಸಮಯ ಸಿಕ್ಕಿರಲಿಲ್ಲ. ಅದಕ್ಕಾಗಿ ನಾನು ಒಂದು ಉಪಾಯವನ್ನು ಮಾಡಿದೆ. ನನ್ನ ಮೊಬೈಲ್ ನಂಬರನ್ನು ಒಂದು ಚೀಟಿಯಲ್ಲಿ ಬರೆದು ಅವಳ ಮನೆ ಮುಂದೆ ಎಸೆಯಬೇಕು ಎಂದು ನಾನು ಅಂದುಕೊಂಡ ಹಾಗೆ ಚೀಟಿಯನ್ನು ಹಾಕಿದೆ. ಆದರೆ ಕುಸುಮ ಅದನ್ನು ನೋಡಲಿಲ್ಲ. 4 ದಿನ ಚೀಟಿ ಹಾಕಿದರೂ ನನ್ನ ಅದೃಷ್ಟ ಕೈಗೂಡಲಿಲ್ಲ. ಆದರೆ ಒಂದು ದಿನ ನಾನು ಚೀಟಿ ಎಸೆದಾಗ ಅವಳು ನೋಡಿದನ್ನು ಗಮನಿಸಿ ನಾನು ಸುಮ್ಮನೆ ಹೊರಟು ಹೋದೆ. ಆ ದಿನ ನಾನು ಮನೆಗೆ ಬಂದು ನೋಡಿದರೆ ನನ್ನ ಮೊಬೈಲ್ಗೆ 2 ಮಿಸ್ ಕಾಲ್ ಬಂದಿತ್ತು. ನಾನು ವಾಪಸ್ ಕಾಲ್ ಮಾಡಿದೆ. ಆ ಕಡೆಯಿಂದ ಯಾರೋ ಹೆಂಗಸು ಮಾತಾಡುತ್ತಿದ್ದರು. ನನಗೆ ಆಗಲೇ ಗೊತ್ತಾಗಿತ್ತು, ಆದರೆ ಅವಳೇ ಅಂತ ತಿಳಿಯುವುದಕ್ಕಾಗಿ ಸುಮ್ಮನೆ ಗೊತ್ತಿಲ್ಲದವರ ಹಾಗೆ ನಾಟಕ ಮಾಡಿದೆ ನಾನು. ಹಲೋ, ಯಾರು ಮಾತಾಡೋದು ಅಂದೆ. ನಿಮಗೆ ಗೊತ್ತಿಲ್ವಾ ಯಾರು ಅಂತ ಅನ್ಲು. ಯಾರು ಅಂತ ಗೊತ್ತಾಗಲಿಲ್ಲ ಅಂದೆ. ನಿಮಗೆ ಗೊತ್ತಾಗಲ್ಲ ಬಿಡಿ ಅಂತ ರಾಗ ಹೇಳಿದಳು. ನಾನು ಸರಿ ಬಿಡಿ ಎಂದು ಕಾಲ್ ಕಟ್ ಮಾಡಿದೆ. ಮತ್ತೆ ವಾಪಸ್ ಕಾಲ್ ಮಾಡಿದಳು. ನೀವು ಎಲ್ಲಿ ಚೀಟಿ ಒಗೆದು ಹೋಗಿದ್ದರು ಅಲ್ಲಿಂದಲೇ ಅವರೇ ಮಾತಾಡುತ್ತಿರುವುದು, ಯಾಕೆ ಸುಮ್ಮನೆ ಈ ನಾಟಕ? ನಾನೇ ನೀವು ಹಾಲು ತರುವುದು ಬರುವ ಹಾದಿಯಲ್ಲಿ ಮನೆಯಲ್ಲಿ ಇರುವ ನಿಮ್ಮ ಸ್ನೇಹಿತನ ಹೆಂಡತಿ ಕುಸುಮ ಅಂತ ಅಂದಳು. ನನಗೆ ಆಗಲೇ ಅವಳ ಹೆಸರು ಗೊತ್ತಾಗಿದ್ದು. ನಾನು ಓ ನೀವಾ ಹೇಳಿ ಎಂದು ಕಾಲ್ ಮಾಡಿದ್ದು ಅಂದೆ. ಏನೇ ನೀವು ಚೀಟಿ ಎಸೆದು ಹೋಗಿ ಯಾಕೆ ಕಾಲ್ ಮಾಡಿದ್ದು ಅಂತ ಕೇಳುತ್ತೀರಾ ಅಂದ್ಲು. ಯಾಕೆ ಚೀಟಿ ಒಗೆದದ್ದು ಹೇಳಿ ಅಂದ್ಲು. ನಾನು ಹಾಗೆ ಯಾರೋ ನನ್ನ ನಂಬರ್ ಕೇಳಿದ್ರು, ಅವರಿಗೆ ಕೊಡಬೇಕಾಗಿತ್ತು, ಬೆರೆದು ಕೊಟ್ಟೆ. ಅದು ಬೆಸ್ಟ್ ಚೀಟಿ ಇತ್ತು, ಹಾಗೆ ಅಲ್ಲೇ ಒಗೆದು ಬಂದೆ ಅಂತ ಹೇಳಿದೆ. ಅವಳು ನನಗೆ ಎಲ್ಲಾ ಗೊತ್ತು, ಸುಮ್ನೆ ನಾಟಕ ಮಾಡಬೇಡಿ, ನೀವು ದಿನ ನನ್ನ ನೋಡ್ತೀರಾ ಗೊತ್ತು, ಯಾಕೆ ಹಾಗೆ ನೋಡ್ತೀರಾ ಅಂದ್ಲು. ಆಗ ನನಗೆ ಫುಲ್ ಧೈರ್ಯ ಬಂತು. ನಿಮಗೆ ನಾನು ನಿಮ್ಮನ್ನು ಹಾಗೆ ನೋಡೋದ ಇಷ್ಟನಾ ಅಂತ ಕೇಳಿದೆ. ನೀವು ಹೇಳಿ ಯಾಕೆ ಆತರ ನೋಡ್ತೀರಾ ಅಂತ ಅಂದ್ಲು. ನಿಮಗೆ ಹೇಗೆ ಹೇಳೋದು ಅಂದೆ. ನಿಮಗೆ ದೇವರು ಬಾಯಿ ಕೊಟ್ಟಿಲ್ವಾ ಅದರಲ್ಲೇ ಹೇಳಿ ಅಂದ್ಲು. ನಿಮ್ಮನ್ನು ನೋಡಿದ್ರೆ ನನಗೆ ಹೆಂಗೆ ಹೆಂಗೋ ಆಗುತ್ತೆ ಅಂದೆ. ಅದಕ್ಕೆ ಅವಳು ಹೇಗೋ ಅಂದ್ರೆ ಹೇಗೆ ಅಂದ್ಲು. ನಾನು ಹಾಗೆ ಅಂತ ಹೇಳಿ ಮಾತು ಮುಂದುವರಿಸಿದೆ. ನಾನು ಆಮೇಲೆ ಅವಳ ಫ್ಯಾಮಿಲಿ ಬಗ್ಗೆ ಕೇಳಿದೆ. ಅವಳು ದುಃಖದಿಂದ ಎಲ್ಲಾ ಗೂತಿದ್ದರು. ಹೀಗೆ ಕೇಳುವುದು ಸರಿಯಲ್ಲ ಅಂತ ಅಳತೊಡಗಿದಳು. ಅವಳ ಗಂಡ ಸತ್ತ ನಂತರ ಅವಳು ಅವನ ತಾಯಿಯ ಜೊತೆ ಅವರ ಮನೆಯಲ್ಲಿ ಇದ್ದಳು. ಹೀಗೆ ಮಾತು ಬೆಳೆದು ನಾವು ಮಾತನಾಡುತ್ತಾ 1 ಗಂಟೆ ಸಮಯ ಕಳೆಯಿತು. ಆಗ ನಾನು ನಿಮಗೆ ನಾಳೆ ಬರುವಾಗ ಫೋನ್ ಮಾಡಿ ಬರುತ್ತೇನೆ ಅಂತ ಹೇಳಿದೆ. ಅವಳು ಹೂ ಅಂದ್ಲು. ನಾನು ಮರುದಿನ ಬರುವಾಗ ಅವಳಿಗೆ ಕಾಲ್ ಮಾಡಿದೆ. ಅವಳು ನಾನು ಹೊರಗಡೆ ಇದ್ದೇನೆ ಬಾ ಅಂದ್ಲು. ನಾನು ಅವಳನ್ನು ನೋಡಿ ಸ್ಮೈಲ್ ಮಾಡಿದೆ. ಅವಳು ನಾಚಿಕೊಂಡಳು. ಆಗ ನಾನು ಅವಳಿಗೆ ಕಾಲ್ ಮಾಡಿದೆ. ಅವಳು ಹಲೋ ಅಂದ್ಲು. ನಾನು ನಿಮ್ಮನ್ನು ಭೇಟಿಯಾಗಬೇಕು ಅಂದೆ. ಅವಳು ಈಗ ಬೇಡ ಅತ್ತೆ ಇದ್ದಾರೆ ಎಂದಳು. ಸಂಜೆ ಕಡೆ ಅತ್ತೆ ಹೊರಗೆ ಹೋಗುತ್ತಾಳೆ ಎಂದಳು. ನಾನು ಖುಷಿಯಿಂದ ಯಾವಾಗ ಸಂಜೆಯಾಗುತ್ತೆ ಅಂತ ಕಾಯುತ್ತಿದ್ದೆ. ಸಂಜೆ 5 ಗಂಟೆ ಸುಮಾರಿಗೆ ನಾನು ತೋಟದ ಕಡೆಗೆ ಹೋದೆ. ಅವಳಿಗೆ ಕಾಲ್ ಮಾಡಿದಾಗ ಅವಳು ಮನೆಯ ಹಿಂದೆ ಇರುವ ಕಬ್ಬಿನ ತೋಟಕ್ಕೆ ಬರಲು ಹೇಳಿದಳು. ನಾನು ಕಬ್ಬಿನ ತೋಟದ ಒಳಗಡೆ ಹೋಗಿ ನೋಡಿದಾಗ ಕುಸುಮ ಮೈಜುಮ್ ಅನ್ನು ಹಾಗೆ ಮಾದಕವಾಗಿ ನಕ್ಕಳು. ನನಗೆ ಮೊದಲು ಏನು ಮಾಡಬೇಕು ಅಂತ ತಿಳಿಯದೆ ಅವಳು ಕೈ ಹಿಡಿದೆ. ಆದರೆ ಅವಳು ತುಂಬಾ ಹೀಟಲ್ಲಿ ಇದ್ಲು ಅನ್ಸುತ್ತೆ. ನನ್ನ ಅಪ್ಪಿಕೊಂಡು ಮುತ್ತು ಕೊಟ್ಟೆ ಬಿಟ್ಟಳು. ಅವಳು ಫುಲ್ ಮೂನ್ನಲ್ಲಿ ಇದ್ದಳು. ನನ್ನ ತಮ್ಮನು ಎದ್ದು ಕುಣಿಯುತ್ತಿದ್ದ. ಅವಳು ತಮ್ಮನನ್ನು ಹಿಡಿದು ಮೇಲಿಂದಾನೆ ಸವರಲು ಶುರು ಮಾಡಿದಳು. ನಾನು ಮೋಸಂಬಿಗಳನ್ನು ಕೈ ಹಾಕಿ ಹಿಡಿದೆ. ಅವಳನ್ನು ಎತ್ತಿಕೊಂಡು ಒಳಗೆ ಹೋದೆ. ಅಲ್ಲಿ ಒಂದು ಹುಲ್ಲಿನ ರಾಶಿ ಇತ್ತು. ಅದರ ಮೇಲೆ ಬೀಳಿಸಿ ಇನ್ನೇನು ಕೆಲಸ ಶುರು ಮಾಡಬೇಕು. ಅಷ್ಟರಲ್ಲಿ ಯಾರೋ ಅವಳ ಮನೆಯ ಬಾಗಿಲು ತಟ್ಟಿದ ಸದ್ದಾಯಿತು. ಕಬ್ಬಿನ ತೋಟ ಅವರ ಮನೆ ಹಿಂದೆ ಇರುವುದರಿಂದ ಆ ಶಬ್ದ ಕೇಳಿತು. ಆಗ ಕುಸುಮ ನನ್ನನ್ನು ಬಚ್ಚಿಟ್ಟುಕೊಳ್ಳಲು ಹೇಳಿ ಹಿತ್ತಲು ಬಾಗಿಲಿಂದ ಹೋಗಿ ಬಾಗಿಲು ತೆರೆದಳು. ಅಲ್ಲಿ ನನ್ನ ಮಾವು ಮಗ ನಿಂತಿದ್ದ. ಅವನು ನನ್ನನ್ನು ಹುಡುಕಿಕೊಂಡು ಬಂದಿದ್ದ. ಕುಸುಮ ಎಷ್ಟೇ ಹೇಳಿದರೂ ಕೆಳಗೆ ಹಿತ್ತಲು ಬಾಗಿಲಿಂದ ಕಬ್ಬಿನ ಒಳಗೆ ಬಂದು ನನ್ನನ್ನು ಹುಡುಕಿದ. ಬೇರೆ ದಾರಿ ಇಲ್ಲದೆ ಅವನು ಮುಂದೆ ಬಂದು ನಿಂತೆ. ಅವನು ಪ್ರತಿದಿನವೂ ನನ್ನ ಫಾಲೋ ಮಾಡಿ ನನ್ನ ಎಲ್ಲಾ ಆಟಗಳನ್ನು ನೋಡಿದ್ದೇನೆ ಎಂದು ಹೇಳಿದ. ನಾನು ಅವನಿಗೆ ಮನೆಗೆ ಬಂದ ಮೇಲೆ ಮಾತಾಡುತ್ತೇನೆ, ಇವಾಗ ಹೊರಡು ಅಂತ ಎಷ್ಟು ಹೇಳಿದರೂ ಅವನು ಹೋಗಲು ತಯಾರಿರಲಿಲ್ಲ. ಏನು ಬೇಕು ಎಂದು ಕೇಳಿದಾಗ ಅವಳ ಜೊತೆ ಒಂದು ಆಟ ಎಂದು ಹೇಳಿದ. ನನಗೂ ಕುಸುಮಗೂ ಶಕ್ ಆಯ್ತು. ಅವನು ಇನ್ನೂ 8ನೇ ಕ್ಲಾಸ್. ಎಷ್ಟು ಹೇಳಿದರೂ ಕೇಳದೆ ಹಠ ಹಿಡಿದ. ಮನೆಯಲ್ಲಿ ಹೇಳ್ತೀನಿ ಅಂತಾನೂ ಹೇಳಿದ. ಬೇರೆ ದಾರಿ ಇಲ್ಲದೆ ಕುಸುಮ ಒಪ್ಪಿಕೊಂಡಳು. ಅವಳಿಗೂ ಅದೇ ಬೇಕಿತ್ತು ಅನಿಸುತ್ತೆ. ಅವನ ತಮ್ಮನನ್ನು ನೋಡಿ ಇಬ್ಬರಿಗೂ ಶಾಕ್ ಆಯ್ತು. ನನ್ನ ತಮ್ಮನಿಗೆ ಗಿಂತ ಬಲು ಭಯಾನಕವಾಗಿ ಇದ್ದ. 3 ಜನ ಸೇರಿ ಆಟ ಆಡಲು ಶುರು ಮಾಡಿಕೊಂಡೆವು. ನನಗಿಂತ ಅವನು ತುಂಬಾ ಚೆನ್ನಾಗಿ ಆಟ ಆಡುತ್ತಿದ್ದ. ನೋಡಿದ್ರೆ ಗೊತ್ತಾಗುತ್ತಿತ್ತು ತೋಟದಲ್ಲಿ ತುಂಬಾ ಬೇಳೆ ಹಾಕಿದ್ದಾನೆ ಎಂದು. 3 ಜನ ತುಂಬಾ ಮಜಾ ಮಾಡಿದೆವು. ಕುಸುಮ ತುಂಬಾ ಖುಷಿ ಪಟ್ಟಳು. ತುಂಬಾ ದಿನಗಳ ನಂತರ ಅವಳು ಬಿಳಿ ಐಸ್ ಕ್ರೀಮ್ ಮೂತಿ ತುಂಬಾ ಮೆತ್ತಿಕೊಂಡಳು. ಅದು ಇಬ್ಬರೂ ಕೊಟ್ಟ ಕ್ರೀಮ್. ಆಮೇಲೆ ಅವಳ ಅತ್ತೆ ಬರುವ ಸಮಯ ಆಯ್ತು. ಅವಳು ಈಗ ನೀವು ಹೋಗಿ, ನಾನು ಮತ್ತೆ ನಿನಗೆ ಕಾಲ್ ಮಾಡುತ್ತೇನೆ ಎಂದಳು. ಹಾಗೆ ಬರುವಾಗ ಇಬ್ಬರು ಬನ್ನಿ ಮತ್ತೆ ಗಮ್ಮತ್ತು ಮಾಡೋಣ ಅಂದ್ಲು. ಸರಿ ಎಂದು ನಾವು ವಲ್ಲದ ಮನಸ್ಸಿನಿಂದ ಹೊರಗೆ ಬಂದೆವು. ಹೀಗೆ ತುಂಬಾ ದಿನ ನಡೀತಾ ಇತ್ತು. ಒಂದು ದಿನ ನಾನು ಮಾತು ನನ್ನ ಮಾವನ ಮಗ ಸೇರಿ ಒಂದು ಪ್ಲಾನ್ ಮಾಡಿದೆವು. ಎಷ್ಟು ದಿನ ಅಂತ ಈ ತೋಟದ ಹತ್ರ ಮನೆ ಹತ್ರ ಆಟ ಆಡೋದು ತುಂಬಾ ಬೇಜಾರು ಅಂತ ಹೇಳಿ ಕುಸುಮನ ಸಿನಿಮಾಗೆ ಕರ್ಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡಿ ಆ ವಿಚಾರ ಅವಳಿಗೂ ಹೇಳಿದೆವು. ಅವಳು ಅವರ ಅತ್ತೆಯನ್ನು ಬಿಟ್ಟು ಬರೋದು ತುಂಬಾ ಕಷ್ಟ ಇತ್ತು. ಸರಿ ಹೇಗೋ ಮಾಡಿ ಬರ್ತೀನಿ ಅಂತ ಒಪ್ಪಿಕೊಂಡಳು. ಮೂರು ಜನ ಒಟ್ಟಿಗೆ ಹೋದರೆ ತೊಂದರೆ ಆಗುತ್ತೆ ಅಂತ ಹೇಳಿ ನಾವು ಇಬ್ಬರು ಮುಂದೆ ಹೊರಟೆವು. ಕುಸುಮ ಹಿಂದೆ ಆಟೋದಲ್ಲಿ ಬಂದಳು. ಸಿನಿಮಾ ಥಿಯೇಟರ್ಗೆ ಹೋಗಿ ಕೊನೆ 3 ಸೀಟ್ ಬುಕ್ ಮಾಡಿದೆವು. ಅಲ್ಲಿ 3 ಜನ ಸಿನಿಮಾ ಸೀನ್ ನೋಡುವ ಬದಲು ಸೀನ್ ಮಾಡಿದ್ದೆ ಹೆಚ್ಚು. ಯಾಕೋ 3 ಗಂಟೆ ಸಾಕು ಅಂತ ಅನ್ನಿಸಲಿಲ್ಲ. ಸಿನಿಮಾ ಮುಗಿದ ಮೇಲೆ ಕುಸುಮಾನ ಒಂದು ಹೋಟೆಲ್ಗೆ ಕರ್ಕೊಂಡು ಹೋಗಿ ಊಟ ಕೊಡಿಸಿ ಅಲ್ಲೇ ಪಕ್ಕದಲ್ಲಿ ಒಂದು ಜಾಗ ಮಾಡೋಣ ಅಂತ ಯೋಚನೆ ಬಂತು ಅವಳಿಗೆ. ಹೇಳ್ದೆ ಅವಳು ಏನು ತೊಂದರೆ ಆಗಲ್ಲ ಅಂದ್ರೆ ನಂಗೂ ಓಕೆ ಅಂದ್ಲು. ಸಾರಿ ಅಂತ ಹೇಳಿ ಒಂದು ಹೋಟೆಲ್ಗೆ ಹೋಗಿ ಒಂದು ರೂಮ್ ಮಾಡಿಕೊಂಡು ಜೊತೆಗೆ ಕುಡಿಯೋಕೆ ಸ್ವಲ್ಪ ಪಾನಕನು ತಗೊಂಡ್ವಿ. ಹಂಗೆ ಅಲ್ಲಿಯ ಒಂದು ಅಂಗಡಿಯಲ್ಲಿ ಹೆಲ್ಮೆಟ್ ಕೂಡ ತಗೊಂಡ್ವಿ. 3 ಜನ ಫುಲ್ ಟೈಟ್ ಆಗಿ ಒಳ್ಳೆ ಗಮ್ಮತ್ತು ಮಾಡಿದ್ವಿ. ಸತತ 4 ಗಂಟೆ ಬಿಡದೆ ಆಟ ಆಡಿ ಸುಸ್ತಾಗಿತ್ತು. ಊರಿಗೆ ವಾಪಸ್ ಹೋಗುವ ಅಷ್ಟೇ. ಅಷ್ಟರಲ್ಲಿ 8 ಗಂಟೆ ಆಗಿತ್ತು. ಅದು ಆದ ಮೇಲೆ ನಾನು ಹೆಚ್ಚು ಊರಿಗೆ ಹೋಗ್ತಾ ಇರಲಿಲ್ಲ. ನನ್ನ ಮಾವನ ಮಗ ಇವಾಗಲೂ ಬೇಲಿ ಹಾರೋದು ಬಿಟ್ಟಿಲ್ಲ. ಫ್ರೆಂಡ್ಸ್, ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.